ಸಿಜೆಐಗೆ ಅವಮಾನ. ಹುಲಸೂರು ದಲಿತಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಪ್ರತಿಭಟನೆ, ಮನವಿ ಸಲ್ಲಿಕೆ. ದಲಿತರು ಉನ್ನತ ಸ್ಥಾನದಲ್ಲಿರುವುದನ್ನು ನೋಡಲು ಮನುವಾದಿಗಳಿಗೆ ಸಾಧ್ಯವಾಗುತ್ತಿಲ್ಲ. ವಾಯ್ಸ್ ಆಫ್ ಅಂಬೇಡ್ಕರ್ ರಾಜ್ಯಾಧ್ಯಕ್ಷ Suresh More. C J I B R Gavai ಅವರ ಮೇಲೆ ವಕೀಲರೊಬ್ಬರು ಶೂ ಎಸೆಯಲು ಯತ್ನಿಸಿದ ಘಟನೆ ಖಂಡಿಸಿ ದಲಿತಪರ ಸಂಘಟನೆಗಳ ಒಕ್ಕೂಟ ತಾಲೂಕು ಘಟಕದ ವತಿಯಿಂದ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ಹುಲಸೂರು ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಪೊಲೀಸ್ ಠಾಣೆಯ ಹತ್ತಿರದ ಮುಖ್ಯ ರಸ್ತೆಯವರೆಗೆ ಬುಧವಾರದಂದು ಪ್ರತಿಭಟನೆ ನಡೆಸಿದ ದಲಿತ ಪರ ಸಂಘಟನೆಗಳಾದ ಗ್ರಾಮ ಕ್ರಾಂತಿ ಸೇನೆ, ಭಾರತೀಯ ಬೌದ್ಧ ಮಹಾಸಭಾ, voice of Ambedkar, D S S, Bhim army, Ambedkar Seva Samiti, B S P, Sambhaji brigade, A S K ಸಂಘಟನೆಗಳಿಂದ ಪ್ರತಿಭಟನೆ ಜರುಗಿತು. ಗ್ರಾಮ ಕ್ರಾಂತಿ ಸೇನೆ ರಾಜ್ಯಾಧ್ಯಕ್ಷ ಸಂದೀಪ್ ಮುಕುಂದೆ ಮಾತನಾಡಿ, ಒಬ್ಬ ವಕೀಲ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಕೋರ್ಟ್ ಹಾಲ್ನಲ್ಲಿ ಶೂ ಎಸೆಯುವ ಪ್ರಯತ್ನ ಮಾಡುತ್ತಾನೆಂದರೆ ಅದು ಅವನ ಮನುವಾದದ ಮನಸ್ಥಿತಿ, ಸಂವಿಧಾನ ವಿರೋಧಿಸಿ ಮನಸ್ಥಿತಿಯನ್ನು ತೋರಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಎಸ್ಪಿ ತಾಲೂಕಾಧ್ಯಕ್ಷ ಶಂಕರ್ ಫುಲೆ ಮಾತನಾಡಿ, ನ್ಯಾಯಾಲಯದ ಸಭಾಂಗಣದಲ್ಲಿ ಶೂ ಎಸೆಯಲು ಯತ್ನಿಸಿ ಗೌರವಾನ್ವಿತ ನ್ಯಾಯಮೂರ್ತಿಗೆ ಅಗೌರವ ತೋರಿಸಿದ ವಕೀಲನ ಕೃತ್ಯ ಖಂಡನೀಯವಾಗಿದೆ. ಸನಾತನ ಧರ್ಮದ ಮೇಲೆ ಅವಮಾನ ಸಹಿಸುವುದಿಲ್ಲ ಎಂದು ಕಿರುಚಾಡಿದ ವಕೀಲನ ಕೃತ್ಯ ನ್ಯಾಯಾಂಗ ಮತ್ತು ಸಂವಿಧಾನದ ಮೇಲೆ ನಡೆದ ನೇರ ದಾಳಿಯಾಗಿದೆ ಎಂದರು. ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಲೋಕೇಶ್ ಕಾಂಬ್ಳೆ ಮಾತನಾಡಿ, ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನಾಚಿಕೆಯಾಗಬೇಕು. ಇಂತಹ ಪ್ರಕರಣ ಪ್ರಜಾಪ್ರಭುತ್ವದ ಕಗ್ಗೊಲೆಯ ಯತ್ನವಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿರುವ ಸಂವಿಧಾನಕ್ಕೆ ಮಾಡಿದ ಘೋರ ಅವಮಾನವಾಗಿದ್ದು, ಮನುವಾದಿ ಪೀಡಿತ ವಕೀಲನಿಗೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಎಂದರು. ವಾಯ್ಸ್ ಆಫ್ ಅಂಬೇಡ್ಕರ್ ರಾಜ್ಯಾಧ್ಯಕ್ಷ ಸುರೇಶ್ ಮೋರೆ ಮಾತನಾಡಿ, ದಲಿತರು ಉನ್ನತ ಸ್ಥಾನದಲ್ಲಿರುವುದನ್ನು ನೋಡಲು ಮನುವಾದಿಗಳಿಗೆ ಸಾಧ್ಯವಾಗುತ್ತಿಲ್ಲ. ವಕೀಲನ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಕಾಂಗ್ರೆಸ್ನಲ್ಲಿರುವ ಕೆಲ ಮನುವಾದಿಗಳು ಇದುವರೆಗೂ ಘಟನೆ ಖಂಡಿಸದಿರುವುದು ದುರ್ದೈವ. ಸಿಜೆಐ ಬಿ ಆರ್ ಗವಾಯಿ ವಿರುದ್ಧ ಅವಮಾನ ಮಾಡಿದ ವಕೀಲನನ್ನು ತಕ್ಷಣ ಬಂಧಿಸಿ ಆತನನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಗೋಡ್ಸೆ ಹಿಂದೆ ಆರ್ಎಸ್ಎಸ್ ಶಕ್ತಿ ಇದ್ದ ಕಾರಣಕ್ಕೆ ಆತ ಗಾಂಧಿಯನ್ನು ಕೊಂದ. ಅದೇ ರೀತಿ ಇಂದು ಈ ವಕೀಲನ ಹಿಂದೆಯೂ ಆರ್ಎಸ್ಎಸ್ ಕುಮ್ಮಕ್ಕು ಇರುವ ಕಾರಣಕ್ಕೆ ಶೂ ಎಸೆಯುವ ಯತ್ನ ನಡೆಸಿದ್ದಾನೆ. ಇಲ್ಲವಾದರೆ ನಾಳೆ ಪ್ರಧಾನಿ ವಿರುದ್ಧ ಚಪ್ಪಲಿ ತೂರುತ್ತಾರೆ ಎಂದರು. ಈ ಘಟನೆ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಮೇಲಿನ ದಾಳಿಯಾಗಿದೆ. ಸಿಜೆಐ ಅವರಿಗೆ ಅವಮಾನ ಮಾಡಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟ ಪದಾಧಿಕಾರಿಗಳು ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ ಬರೆದ ಪತ್ರವನ್ನು ಉಪತಹಸೀಲ್ದಾರ್ ಸುನೀಲ್ ಸಜ್ಜನ್ ಶೆಟ್ಟಿ ಅವರಿಗೆ ಮನವಿ ಸಲ್ಲಿಸಿ ಅವರ ಮೂಲಕ ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ ಕಾರ್ಯಾಲಯ ತಲುಪಿಸುವಂತೆ ಮನವಿ ಮಾಡಿದರು.
ಈ ಸಂದರ್ಭದಲ್ಲಿ ಪ್ರಮುಖರಾದ ದೇವಾನಂದ ತೋಳೆ, ನಾಗನಾಥ್ ಬನ್ಸುಡೆ, ವಿನೋದ್ ಸಿಂಧೆ, ವಿದ್ಯಾಸಾಗರ್ ಬನ್ಸುಡೆ, ಸುರೇಶ್ ಮೋರೆ, ಲೋಕೇಶ್ ಕಾಂಬ್ಳೆ, ಮುಖೇಶ್ ಪಾಂಡೆ, ಸಾಗರ್ ಮುಡ್ವಿ, ಜ್ಞಾನೋಬ ನಿಟ್ಟರೆ, ಅಜಿತ್ ಸೂರ್ಯವಂಶಿ, ಬಬನ್ ಗೋರೆ, ಲಖನ್ ಪಂಡಿತ್ ಸೇರಿದಂತೆ ಇತರ ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಮನುವಾದಿಗಳಿಗೆ ಈ ದೇಶದಲ್ಲಿ ಮತ್ತೆ ಮತ್ತೊಬ್ಬ ವಕೀಲ ಅನಿಲ್ ಮಿಶ್ರಾ ಅಂತ ಹೇಳಿ ಅವ ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತ ಹೇಳ್ತಾರ. ಅವನು ಎಲ್ಲಿಂದ ಈ ಮ- ತಾಕತ್ ಬರ್ತಾ ಇದೆ? ಈ ಮನುವಾದಿಗಳು ಕೇಂದ್ರದಿದ್ದಂತಹ ಸರ್ಕಾರ ಇದಕ್ಕೆ ನೇರವಾದ ಕಾರಣ, ಅವರಿಗೆ ಹುನ್ನಾರ ಮಾಡ್ತಾ ಇದೆ, ಅವ್ರನ್ನ ಸಪೋರ್ಟ್ ಮಾಡ್ತಾ ಇದೆ. ಹಾಗಾಗಿ ನಾವು ಹುಣಸೂರಿಂದ ಒಂದು ಎಚ್ಚರಿಕೆ ಕೊಡ್ತೇವೆ. ನಾವು ಎಲ್ಲಾನು ಸಹಿಸ್ತೇವೆ, ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ಸಂವಿಧಾನಕ್ಕೆ ಯಾವ ಕೂಡ ನಾವು ಶಾಂತಿಪೂರ್ವಕವಾಗಿ, ನಮ್ಗೆ ಬುದ್ಧನ ಮಾರ್ಗ ಗೊತ್ತು, ಬಸವಣ್ಣನ ಮಾರ್ಗ ಗೊತ್ತು, ಬಾಬಾ ಸಾಹೇಬರ ಮಾರ್ಗ ಗೊತ್ತು, ಮತ್ತು ಇನ್ನೊಂದು ಗೊತ್ತಿದೆ, ಭೀಮಾ ಕೋರೆಗಾಂವ್ ಮಾರ್ಗ ಗೊತ್ತಿದೆ ನಮಗೆ. ಇದಕ್ಕೆ ಅವಕಾಶ ಮಾಡಿಕೊಡಬಾರದು. ದೇಶದಲ್ಲಿ ಶಾಂತಿಯುತ ಇದ್ದಂತ ಜನಕ್ಕೆ ನೀವು ದಿನನಿತ್ಯ ದಿನನಿತ್ಯ ಒಂದು ನಮ್ಮ ಮಹಾಪುರುಷರ ಅವಮಾನ ಮಾಡಿ ನಮ್ಮವರಿಗೆ ಕೆಣಕಂತ ಕೆಲಸ ಮಾಡತ್ತೀರಿ. ತಮಗೆ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ, ನೀವು ಬರ ದಿನದಲ್ಲಿ ಏನಾದ್ರೂ ಇಂಥ ರೀತಿಗಳಾದ್ರೆ ನಾವು ಶಾಂತಿಪೂರ್ವ ಜನ ಇದ್ದೇವೆ, ಬುದ್ಧನ ನಂಬ ಜನ ಇದ್ದೇವೆ. ಇದನ್ನ ಮರೆತು ನಾವು ಕೋರೆಗಾಂವ್ ಇನ್ನೊಂದು ಕೋರೆಗಾಂವ್ ಮಾಡಕ್ಕೆ ದೇಶದಲ್ಲಿ ರೆಡಿ ಆಗಿದ್ದೀವಿ. ಹೋರಾಟಗಳ ಮಾಡ್ತಾ ಇದ್ದಾರೆ, ಆದ್ರೆ ಅದಕ್ಕೆ ನಮಗೆ ಯಾವುದೇ ರೀತಿ ನಮಗೆ ಪ್ರತಿಫಲ ಸಿಗ್ತಾ ಇಲ್ಲ. ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ಏನಪ್ಪ ಮನವಿ ಮಾಡ್ಕೋತಾ ಇದ್ದೀನಿ ಅಂದ್ರೆ, ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಒಂದು ವೇಳೆ ಅವರಿಬ್ಬರ ಮೇಲೆ ಕಾನೂನು ಕ್ರಮ ತಾವು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಇಡೀ ರಾಜ್ಯದಂತೆ ಅಲ್ಲ, ಇಡೀ ಭಾರತ ದೇಶದಂತೆ ನಾವು ಹೋರಾಟ ಮಾಡಬೇಕಾಗುತ್ತದೆ.
ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ, ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಎಂದು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನನಗೆ ಒಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎಲ್ಲ ನನ್ನ ವಿವಿಧ ಸಂಘಟನೆ ಮುಖಂಡರಿಗೆ ಧನ್ಯವಾದ ಹೇಳ್ತಾ.
ಭಾರತ್ ರಾಷ್ಟ್ರಪತಿ ಭವನ್, ನವದೆಹಲಿ ನವದೆಹಲಿ ಮತ್ತು ಪ್ರಧಾನ ಪ್ರಧಾನಮಂತ್ರಿ, ನವದೆಹಲಿ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರಿಗೆ ಶೂ ಎಸೆದು ಅವಮಾನ ಮಾಡಿರುವ ವಕೀ ವಕೀಲರ ಮೇಲೆ ಹಾಗೂ ಗ್ವಾಲಿಯರ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಅವಮಾನಿಸಿದ ಅನಿಲ್ ಮಿಶ್ರಾ ಎಂಬ ವಕೀಲರ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಜೀವಾವಧಿ ಶಿಕ್ಷೆ ನೀಡಬೇಕೆಂದು ಮನವಿ ಪತ್ರ.
ರಾಕೇಶ್ ಕಿಶೋರ್ಗೆ ಧಿಕ್ಕಾರ. ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಮನುವಾದಿ ಅನಿಲ್.